ಎಲ್ಲರಿಗೂ ನಮಸ್ಕಾರ. ಇತ್ತೀಚೆಗೆ ನಾನು ಒಂದು ಮದುವೆಗೆ ಹೋಗಿದ್ದೆ. ಬಹಳ ಅದ್ಧೂರಿಯಾಗಿರ್ತಕ್ಕಂಥ ಮದುವೆ. ಬಹುಶಃ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಗಿರ್ತಕ್ಕಂಥ ವಿಜೃಂಭಣೆಯ ಮದುವೆ ಅದಾಗಿತ್ತು. ಇಡೀ ಊರಿಗೂರೇ ಅತ್ಯಂತ ಸಡಗರ ಸಂಭ್ರಮದಿಂದ ಆ ಮದುವೆಯನ್ನು ನೋಡುವ ಹಾಗಾಗಿತ್ತು. ಖುಷಿ ಆಯಿತು, ಒಂದು ಮದುವೆನ ಈ ರೀತಿ ಕೂಡ ಮಾಡಬಹುದು ಅಂತ. ಆ ಮದುವೆ ವೇದಿಕೆಯಾಗಿರ್ಬೋದು, ಮದುವೆಯನ್ನು ಮಾಡ್ತಕ್ಕಂಥ ಸಮುದಾಯ ಭವನ ಅಂತ ನಾವೇನು ಕರಿತೀವಲ್ಲ, ಕಲ್ಯಾಣ ಮಂಟಪ, ಬಹಳ ವಿಸ್ತಾರವಾಗಿರ್ತಕ್ಕಂಥದ್ದು. ಸುಮಾರು ಎಷ್ಟು ಜನ ಸೇರಿದ್ರು ಅಂತ ಲೆಕ್ಕ ಹಾಕಲಿಕ್ಕೆ ಅಸಾಧ್ಯವಾಗಿರ್ತಕ್ಕಂಥ ಮದುವೆ. ಮದುವೆಯಾಗಿ ಒಂದು 8 ದಿನ ಆದಮೇಲೆ ಆ ಮನೆಯವರು ಒಂದ್ಸಾರಿ ಭೇಟಿಯಾದರು. ಏನ್ರಿ ಮದುವೆ ಅಂತ ತುಂಬ ಭಾಳ ಚೆನ್ನಾಗಿ ಮಾಡಿದ್ರಿ, ಭಾಳ ಖುಷಿ ಆಯಿತು, ಏನು ಊಟ ಮಾಡಬೇಕು ಏನು ಬಿಡಬೇಕು ಅಂತ ಗೊತ್ತಿಲ್ಲ, ಅಷ್ಟೆಲ್ಲ ವಸ್ತುಗಳು, ಅಷ್ಟೆಲ್ಲ ಊಟದ ಪದಾರ್ಥಗಳನ್ನ ಮಾಡಿದ್ರಿ ಅಂತ ಹೇಳಿದಾಗ ಅವ್ರ ಮುಖದಲ್ಲಿ ಯಾಕೋ ಸಪ್ಪಗೆ ಅಷ್ಟೊಂದು ಜೀವನೋತ್ಸಾಹ ಕಾಣಿಸ್ಲಿಲ್ಲ. ಅವರೊಂದು ಮಾತು ಹೇಳಿದ್ರು, ಏನ್ ಮಾಡಿದ್ರು ಸರ್, ಮದುವೆ ದೊಡ್ಡದಾಯ್ತು, ಚೆನ್ನಾಗಾಯ್ತು, ಆದ್ರೆ ಈಗ ಅದು ಡೈವರ್ಸಿಗೆ ಬಂದು ನಿಂತ್ಕೊಂಡಿದೆ ಅಂತ. ನನಗೆ ಆಶ್ಚರ್ಯ, ಕೇವಲ 8 ದಿನಗಳಲ್ಲಿ ಒಂದು ಮದುವೆ ಡೈವರ್ಸಿಗೆ ಬಂದು ನಿಂತ್ಕೊಳ್ಳೋಕೆ ಸಾಧ್ಯನಾ? ಅವ್ರು ಹೇಳಿದ್ದಕ್ಕೆ ನನಗೆ ಆಶ್ಚರ್ಯ ಆಯಿತು. ಮೊದಲನೇ ರಾತ್ರಿ ದಿನ ಹುಡುಗಿ ಹುಡುಗನಿಗೆ ಕೇಳಿದ ವಸ್ತು ಬಹಳ ಮುಖ್ಯವಾಗಿತ್ತು. ಹೇಳು, ನಿನಗೇನಾದರೂ ಒಂದು ಗಿಫ್ಟು ನಾಳೆ ತೆಗೆದುಕೊಂಡು ಬರ್ಬೇಕಂತ ಮಾಡಿದ್ದೀನಿ, ನಿನಗೇನು ಬೇಕು ಕೇಳುವಂತ ಹುಡುಗ ಬಹಳ ಒಂದು ಪ್ರೀತಿಯ ಮೂಡ್ನಲ್ಲಿದ್ದಂಥ ಸಂದರ್ಭದಲ್ಲಿ ಹುಡುಗಿಯನ್ನು ಕೇಳ್ತಾನಂತೆ. ಅದಕ್ಕೆ ಹುಡುಗಿ ಹೇಳ್ತಾಳಂತೆ, ನೀ ನನಗೆ ಒಂದು ಗಿಫ್ಟ್ ಕೊಡಬೇಕು ಅಂತಕ್ಕಂಥ ಆಸೆ ನಿನ್ನೊಳಗಿದ್ರೆ ದಯವಿಟ್ಟು ನಾನು ಕೇಳಿದ್ದನ್ನು ಕೊಡ್ತೀಯಾ ಅಂತ ಹೇಳು, ಅದು ಏನು ಬೇಕಾದರೂ ಕೊಡ್ತೀನಿ. ಆಗ ಹುಡುಗಿ ಕೇಳ್ತಾಳಂತೆ, ನನಗೇನೂ ಬೇಡ, ಡೈವರ್ಸ್ ಅಂತಕ್ಕಂಥ ಗಿಫ್ಟ್ ಕೊಡು ಅಂತ. ಎಲ್ಲೋ ಮಿಲನ ಸಿನಿಮಾ ಒಂದು ಸನ್ನಿವೇಶವನ್ನು ನೀವು ಹೇಳ್ತಿದ್ರಿ ಸರ್ ಅಂತ ನಿಮ್ಗೆ ಅನಿಸ್ಬೋದು. ಅವತ್ತು ಅದು ಕೇವಲ ಒಂದು ಸಿನಿಮಾದ ಕತೆ, ಆದರೆ ಇವತ್ತು ಇದು ಒಂದು ಊರಿಗೆ 1 2 3 ಕತೆಗಳು. ಇನ್ನು ಓನೇ ಕತೆ ಆಗೋದ್ರಲ್ಲಿ ಕೂಡ ಆಶ್ಚರ್ಯ ಇಲ್ಲ. ಯಾಕೆ ಈ ಮಾತು ನಾನು ಹೇಳ್ತಾ ಇದ್ದೇನೆ ಅಂದ್ರೆ, ದಾಂಪತ್ಯ ಅಂತಕ್ಕಂತಹ ಒಂದು ಸುಮಧುರ ಬಾಂಧವ್ಯ ಎಲ್ಲೋ ಕಳಚಿದ ಕೊಂಡಿ ಆಗ್ತಾ ಇದೆಯೇನೋ ಅಂತ ನನಗೆ ನೋವು ಅನಿಸ್ತಾ ಇದೆ.
ನೋಡಿ, ಕವಿ ಕುವೆಂಪುರವರು ಹೇಳ್ತಾರೆ, ನಾನು ಸತಿ ನೀನು ಪತಿ, ನಾವಿಬ್ಬರೂ ಸೇರಿ ದಂಪತಿ. ನಾನು ಸತಿ ನೀನು ಪತಿ, ನಾವಿಬ್ಬರೂ ಸೇರಿ ದಂಪತಿ. ನಮ್ಮ ಹೆಸರೆರಡು ಉಸಿರು ಒಂದೇ, ನಮ್ಮ ಹೆಸರೆರಡು ಉಸಿರು ಒಂದೇ, ನಮ್ಮ ದೇಹಗಳೆರಡು ಆತ್ಮ ಒಂದೇ ಅಂತ ಕುವೆಂಪುರವರು ತಮ್ಮ ಹೆಂಡತಿಯ ಬಾಯಿಂದ ಈ ಮಾತನ್ನು ಹೇಳಿಸುವ ರೀತಿಯಲ್ಲಿ ಬರೀತಾರೆ. ಎಲ್ಲೋ ಬೆಳೆದಂತ ಒಂದು ಗಂಡು, ಎಲ್ಲೋ ಬೆಳೆದಂತ ಒಂದು ಹೆಣ್ಣು ಮದುವೆ ಅಂತಕ್ಕಂಥ ಒಂದು ಸಂಭ್ರಮದ ವಿಧಿ ವಿಧಾನದಲ್ಲಿ ಒಂದಾಗ್ತಾರೆ. ಒಂದು ಸಂಸಾರವನ್ನ ಬೆಳಗಲು ಸೊಸೆಯಾದವಳು ಮನೆಗೆ ಬರ್ತಾಳೆ. ಒಬ್ಬ ಹೆಣ್ಣು ಮಗಳಿಗೆ ಬಾಳು ಕೊಟ್ಟೆ ಅಂತಕ್ಕಂಥ ಒಂದು ವಿಚಾರದಲ್ಲಿ ಗಂಡು ನಿಂತ್ಕೋತಾನೆ. ಬೆಳೆದಂಥ ಪರಿಸರಗಳು ಬೇರೆ ಬೇರೆ ಆಗಿರ್ಬೋದು, ಆದರೆ ಬಂದ ಮೇಲೆ ಅವರಿಬ್ಬರು ಒಂದಾಗಿ ಚಂದಾಗಿ ಜೀವನ ಮಾಡಬೇಕಾದದ್ದೇ ನಿಜವಾದಂಥ ದಾಂಪತ್ಯ. ಆದರೆ ಅವರ ಅಭಿಪ್ರಾಯಗಳು ಸರಿಯಿಲ್ಲ, ಇವಳ ಅಭಿರುಚಿಗಳು ಸರಿಯಿಲ್ಲ, ಅವಳ ಟೇಸ್ಟ್ ಬೇರೆ, ಇವಳು ಅಡುಗೆ ಮಾಡ್ಲಿಕ್ಕೆ ಬರೋದಿಲ್ಲ, ಅವನಿಗೆ ಹೆಂಡತಿ ಜೊತೆ ಹೇಗಿರ್ಬೇಕು ಅನ್ನೋದು ಗೊತ್ತಿಲ್ಲ, ಇಂಥ ಕ್ಷುಲ್ಲಕ ಕಾರಣಗಳನ್ನ ಮುಂದೆ ಮಾಡಿಕೊಂಡು ಎಷ್ಟೋ ದಾಂಪತ್ಯಗಳು ಮದುವೆಯಾದ ಕೆಲವೇ ದಿನಗಳಲ್ಲಿ ಮುರಿದು ಬೀಳುವುದನ್ನು ನಾವಿವತ್ತು ನೋಡ್ತಾ ಇದ್ದೀವಿ. ಹಿಂದಿನ ಕಾಲದಲ್ಲಿ 35-40 ವರ್ಷಗಳವರೆಗೆ ದಾಂಪತ್ಯ ಸುಖವನ್ನು ಅನುಭವಿಸ್ತಿದ್ರು. ಅಜ್ಜ ಅಜ್ಜಿ ಆದರೂ ಕೂಡ ಒಂದೇ ಕಡೆ ನಿಂತ್ಕೊಂಡು ಜೀವನವನ್ನು ಮಾಡ್ತಿದ್ರು. ಯಾಕೆ ಇವತ್ತು ಬೇಸರ ಆಯ್ತಾ? ದಾಂಪತ್ಯ ಅನ್ನೋದು ಕಹಿ ಆಯ್ತಾ? ವಿಚಾರಿಸಬೇಕಾದಂಥ ಸಂಗತಿ. ಒಂದು ಎರಡು ಮೂರು ಕಾರಣಗಳಿಂದಕ್ಕೆ ಕೊಡಬಹುದು. ನಮ್ಮ ಯುವಕರು ಮದುವೆ ಆಗಲಿಕ್ಕೆ ಬಹಳ ಉತ್ಸುಕರಾಗಿರ್ತಾರೆ. ಎಷ್ಟು ಉತ್ಸುಕರಾಗಿರ್ತಾರೆ ಅಂದ್ರೆ ಅವರ ಜೀವನವೇ ಒಂದು ಪ್ರೇಮಲೋಕ ಆಗಿರುತ್ತೆ. ಆದರೆ ಸತ್ಯಲೋಕದ ವಾಸ್ತವ ಅವರಿಗೆ ಗೊತ್ತಿರೋದಿಲ್ಲ. ತಾಳಿ ಕಟ್ಟಿದ್ರೆ ಮುಗೀತು ಅನ್ನೋ ಲೆಕ್ಕಕ್ಕೆ ಅವ್ರು ನಿಂತ್ಕೊಂಡ್ಬಿಟ್ಟಿರ್ತಾರೆ. ಆದರೆ ತಾಳಿ ಕಟ್ಟಿದ ಮೇಲೆ ಒಂದು 18 ಬಿಲ್ಲು ಕಟ್ಟು ಇರ್ತಾವೆ. ಅದನ್ನ ಅರ್ಥ ಮಾಡ್ಕೋಬೇಕು. ಮನೆ ಬಿಲ್ ಕಟ್ಟಬೇಕು ಅಂದ್ರೆ ಮನೆ ಬಾಡಿಗೆ ಕಟ್ಟಬೇಕು, ಕರೆಂಟ್ ಬಿಲ್ ಕಟ್ಟಬೇಕು, ನೀರಿನ ಬಿಲ್ ಕಟ್ಟಬೇಕು, ಮುನ್ಸಿಪಾಲ್ಟಿ ಬಿಲ್ಗಳು ಕಟ್ಟಬೇಕು, ಆಸ್ಪತ್ರೆ ಬಿಲ್ಗಳು ಕಟ್ಟಬೇಕು, ಮಕ್ಕಳು ಹುಟ್ಟು ಬಿಡ್ತಾವೆ, ಅವಳುಗಳ ಸ್ಕೂಲ್ ಫೀಸ್ ಕಟ್ಟಬೇಕು. ಇವೆಲ್ಲ ಬಿಲ್ಗಳನ್ನು ಕಟ್ಟುವ ಸಂದರ್ಭದಲ್ಲಿ ನಾವು ಸಮಾಧಿ ಕಟ್ಟುವ ಟೈಮ್ ಕೂಡ ಬಂದ್ಬಿಡುತ್ತೆ. ಅಂದರೆ ನಮಗೆ ನಾವು ಸಮಾಧಿ ಕಟ್ಕೊಳ್ಳುವಂಥ ಟೈಮ್ ಬರುತ್ತೆ. ಈ ಬಿಲ್ಲುಗಳನ್ನು ಕಟ್ಟುವಂತ ಅಂದ್ರೆ ಮುಂದಿರ್ತಕ್ಕಂಥ ಜವಾಬ್ದಾರಿಗಳನ್ನ ಅರ್ಥ ಮಾಡಿಕೊಂಡು ಮದುವೆ ಮಾಡ್ಕೋಬೇಕು. ಕೆಲವರು ಯಾವುದೇ ಜವಾಬ್ದಾರಿ ಇರೋದಿಲ್ಲ ರೀ. ಜವಾಬ್ದಾರಿ ಇರ್ಲಾರ್ದಂಥ ಪುರುಷನಿಗೆ ಒಬ್ಬ ಹೆಂಡತಿಯನ್ನು ಹುಡುಕಿ ಮದುವೆ ಮಾಡ್ತಾರೆ. ಹಳ್ಳಿಯರೋದು ಗಾದೆ ಮಾತಂತ ರೀತಿಯಲ್ಲಿ ಹೇಳ್ತಾರೆ, ಏ ಹುಡುಗಿ ಯಾಕೋ ಅಡ್ನಾಡಿ ಆಗ್ಯಾನ, ಏ ಹುಡುಗಿ ಯಾಕೋ ಹಾದಿ ಬಿಟ್ಟಾನ, ಏ ಹುಡುಗ ಜವಾಬ್ದಾರಿನ ಬರವಾಲ್ತ್ರಿ, ಏ ಒಂದ್ ಮದುವೆ ಮಾಡಿಬಿಡ್ರಿ ಎಲ್ಲ ಸುದ್ದಾಕೈತಿ.
ಶುದ್ಧಿದ್ದವ್ರ ಮದುವೆ ಆದ್ರೇ ಶುದ್ಧವಾಗಿ ಸಂಸಾರಗಳು ಸಾಗೋದಿಲ್ಲ. ಇನ್ನು ಅಶುದ್ಧ ವ್ಯಕ್ತಿಗೆ ಮದುವೆ ಮಾಡಿದ್ರೆ ಶುದ್ಧ ಆಗತ್ತೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಮದುವೆ ಅಂತಕ್ಕಂಥ ಬಂಧನದಲ್ಲಿ ಅದನ್ನ ಎಳೆದು ಬಿಡ್ತಾರೆ. ಇಂಥವನು ಮುಂದೆ ಸಂಸಾರವನ್ನು ನಿಭಾಯಿಸುವ ಶಕ್ತಿ ಇರೋದಿಲ್ಲ. ಸತಿಪತಿಗಳ ನಡುವೆ ಮನುಷ್ಯಗಳು ಆರಂಭವಾಗತ್ತೆ. ಇದು ಒಂದು ಕಾರಣ ದಾಂಪತ್ಯ ಇವತ್ತು ಫೇಲ್ ಆಗಲಿಕ್ಕೆ. ಇನ್ನು ಎರಡನೇದು, ಕೆಲವು ಹೆಣ್ಣು ಮಕ್ಕಳು ಕಲಿಬೇಕು, ಓದಬೇಕು, ನೌಕರಿಯನ್ನಾದರೂ ಹಿಡಿಬೇಕು, ನೌಕರಿ ಗಂಡನ್ನಾದರೂ ಹಿಡಿಬೇಕು ಅಂತ ತಿಳ್ಕೊಂಡು ತಮ್ಮ ಆವಿಷ್ಯವನ್ನು ಕಳೆದುಕೊಳ್ಳೋದ್ರ ಜೊತೆಗೆ ಭವಿಷ್ಯವನ್ನು ಕೂಡ ಕಳೆದುಕೊಳ್ಳುವುದನ್ನು ನಾನು ನೋಡಿದ್ದೀನಿ. ನಮಗೊಬ್ಬರು ಪರಿಚಯದವರು, ಅಯ್ಯಮ್ಮ ನಾನು ಕಲಿಬೇಕು, ಕಲಿತು ಒಬ್ಬ KAS ಆಫೀಸರ್ನ ಮದುವೆ ಆಗಬೇಕು, ಒಬ್ಬ IAS ಆಫೀಸರ್ನ ಮದುವೆ ಆಗಬೇಕು ಅಂತ ಒಂದು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ಓದ್ತಾಳೆ. ಸುಂದರವಾಗಿರ್ತಕ್ಕಂಥ ಹುಡುಗಿ, ಸಂಪತ್ತಿರ್ತಕ್ಕಂಥ ಹುಡುಗಿ ಸಿಗಬಹುದು ಅಂತಕ್ಕಂಥ ನಂಬಿಕೆ ಇದ್ರೂ ಕೂಡ ಅದೃಷ್ಟ ಅನ್ನೋದಿರೋದಿಲ್ಲ. 32 ವರ್ಷಗಳಾದರೂ ಯಾವುದೇ KAS officer ಆಗಲಿ IAS officer ಸಿಗೋದಿಲ್ಲ. ಆಗ ಅವಳು ಏನು ತೀರ್ಮಾನ ಮಾಡ್ತಾಳಂದ್ರೆ, ಹೋಗ್ಲಿ KAS IAS ಆಫೀಸರ್ಗಳಿಗೆ ಮದುವೆ ಗಂಡನಾಗಿ ಸಿಗದೆ ಇರ್ಬೋದು, ನಾನೇ ಯಾಕೆ ಟ್ರೈ ಮಾಡ್ಬೋದು, ನಾನೇ ಓದ್ತೀನಿ, ನಾನೇ KAS officer ಆಗ್ತೀನಿ. ಕೊನೆಗೆ ಓದೋದು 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 38 ವರ್ಷಗಳಾದರೂ ಯಾವುದೇ ಒಂದು ಅಧಿಕಾರ ಸಿಗೋದಿಲ್ಲ. ಕೊನೆಗೆ ಎಲ್ಲಿಗೆ ಬರುತ್ತೆ ಪರಿಸ್ಥಿತಿ ಅಂದ್ರೆ, ಒಬ್ಬ ಸಾಮಾನ್ಯ ನೌಕರಸ್ಥ ಸಿಕ್ಕರು ಸಾಕು ಅಂತ ಒಂದೆರಡು ವರ್ಷ ಹೋಗುತ್ತೆ. ಕೊನೆಗೆ ಒಬ್ಬ ಕೂಲಿ ಮಾಡ್ಕೊಂಡಿದ್ದಂಥ ಹುಡುಗ ಸಿಕ್ಕರು ಸಾಕು ಅಂತ ಮತ್ತೊಂದೆರಡು ವರ್ಷ ಹೋಗುತ್ತೆ. ಕೊನೆಗೆ ಒಬ್ಬ ಗಂಡ ಸಿಕ್ಕರೆ ಸಾಕು, ಅವನು ಎಂಥವನಿದ್ರು ಪರವಾಗಿಲ್ಲ ಅಂತ ಹೋಗುತ್ತೆ, ಸಿಗೋದಿಲ್ಲ. ಏಕಂದ್ರೆ ಅಷ್ಟರಲ್ಲಿ ಇವರ ಆಕಾರಗಳು ವಿಕಾರವಾಗಿರುತ್ತೆ, ಸೌಂದರ್ಯ ಮಾಯವಾಗಿರುತ್ತೆ, ವಯಸ್ಸು ಬಹಳಷ್ಟಾಗಿರುತ್ತೆ. ಹೀಗಾಗಿ ಆ ಹುಡುಗಿ ಮದುವೆ ಅಂತಕ್ಕಂಥ ಒಂದು ಸೌಭಾಗ್ಯವನ್ನ ಕಾಣದೆ ಉಳ್ಕೊಳ್ಳುವಂಥ ಪರಿಸ್ಥಿತಿ. ಇದು ಕೇವಲ ಒಂದು ಹುಡುಗಿಯ ಕಥೆಯಲ್ಲ. ಇವತ್ತೆಷ್ಟೋ ಹೆಣ್ಣುಮಕ್ಕಳು ಶಿಕ್ಷಣದ ಒಂದು ವೇಗದಲ್ಲಿ ಅಥವಾ ಸೌಂದರ್ಯ ಅರಸುವಂತ ಇಂಥವನೇ ಹುಡುಗ ಬೇಕು ಅಂತಕ್ಕಂಥ ಒಂದು ವೇಗದಲ್ಲಿ ಅಥವಾ ಇಷ್ಟು ಆಸ್ತಿ ಇರ್ತಕ್ಕಂಥ ಹುಡುಗನೇ ಸಿಗಬೇಕಂತಕ್ಕಂಥ ವೇಗದಲ್ಲಿ ಹೋಗುವಂಥ ಭರಾಟೆಯಲ್ಲಿ ತಾವು ಏನು ಕಳ್ಕೊಳ್ತಾ ಇದ್ದೀವಿ ಅಂತಕ್ಕಂಥದ್ದನ್ನ ಗಮನಿಸ್ತಾ ಇಲ್ಲ. ಹಾಗೆ ಹುಡುಗರು ಕೂಡ, ಎಷ್ಟೋ ಹುಡುಗರು ನನಗೆ ಅಂಥದ್ದೇ ನೌಕರಿ ಸಿಗಬೇಕು, ನಾನು ಕಾಲ ಮೇಲೆ ನಿಂತ ಮೇಲೆ ಮದುವೆ ಆಗ್ತೀನಿ ಅಂತ ಹೇಳಿ 40 ವಯಸ್ಸು 45 ವಯಸ್ಸುಗಳನ್ನು ದಾಟಿದ ಮೇಲೆ ಮದುವೆ ಆದ್ರೆ ಅಲ್ಲಿ ದಾಂಪತ್ಯ ನೀತಿ ಗಟ್ಟಿಯಾಗೋದು ಬಹಳ ಕಷ್ಟ.
ಏಕೆಂದ್ರೆ ಈ ದಾಂಪತ್ಯ ನೀತಿ ಒಂದು 25ರಿಂದ 30 ವರ್ಷಗಳಲ್ಲಿ ಅಲ್ಲೊಂದು ಪ್ರೀತಿ, ಅಲ್ಲೊಂದು ಪ್ರೇಮ, ಅಲ್ಲೊಂದು ಸೆಳೆತ, ಅಲ್ಲೊಂದು ಆಕರ್ಷಣೆ ಇರುತ್ತೆ. ಎರಡು ಮನಸ್ಸುಗಳು ಕೂಡುವಂತ, ಎರಡು ಮನಸ್ಸುಗಳು ಬೆಸೆಯುವಂತ ಏನೋ ಒಂದು ಸಾಧ್ಯತೆ ಅಲ್ಲಿರುತ್ತೆ. ವಯಸ್ಸಾದ್ಮೇಲೆ ಈ ಸಾಧ್ಯತೆಯ ಬೆಸುಗೆ ಜಾಯಿಂಟ್ ಆಗೋದು ಬಹಳ ಕಷ್ಟ ಆಗತ್ತೆ. ಇನ್ನು ಕೆಲವೊಬ್ರು ಮೂರನೇ ಒಂದು ವಿಧಾನ ಅಂದ್ರೆ ಸಂಪತ್ತಿಷ್ಟಿದ್ರೇ ಮದುವೆ ಆಗೋದು ಅಂತ, ಆಸ್ತಿ ಅಂತಸ್ತಿಗೋಸ್ಕರ. ಅಥವಾ ಮದುವೆ ಆದ್ಮೇಲೆ ಆ ಮನೆಯಲ್ಲಿ ಏನಾದರೂ ಆ ಸಂಪತ್ತು, ನಿರೀಕ್ಷೆಯ ಮಟ್ಟದಲ್ಲಿ ಆ ಸಂಪತ್ತು ಅಂದುಕೊಂಡಂತ ಆಶೆಗಳು, ಬಯಕೆಗಳು ಈಡೇರದೆ ಹೋದ್ರೆ ಅಲ್ಲಿ ಏಕಾಭಿಪ್ರಾಯಗಳು ಭಿನ್ನಾಭಿಪ್ರಾಯಗಳಾಗಿ ಇರುಸು ಮುರುಸು ಚಾಲುವಾಗುತ್ತೆ. ಅದಕ್ಕೆ ಬಸವಣ್ಣವರೊಂದು ಕಡೆ ಹೇಳ್ತಾರೆ, ಸತಿಪತಿಗಳು ಹೊಂದಾಣಿಕೆ ಆಗುವಂತ ಸಾಧ್ಯತೆ ಬಹಳ ಕಡಿಮೆ ಇರುತ್ತೆ. ಅವ್ರು ಹೇಳೋ ಮಾತು, ಗಂಡ ಶಿವಲಿಂಗ ದೇವರ ಭಕ್ತ, ಹೆಂಡತಿ ಮಾರಿ ಮಸಣಿಯ ಭಕ್ತಿ. ಗಂಡ ಕೊಂಬುದು ಪಾದೋದಕ ಪ್ರಸಾದ, ಹೆಂಡತಿ ಕೊಂಬುದು ಸುರೆ ಮಾಂಸ. ಭಾಂಡ ಬಾಜನ ಶುದ್ಧವಿಲ್ಲದವರ ಭಕ್ತಿ ಹೆಂಡದ ಮಡಿಕೆ ಹೊರಗೆ ತೊಳೆದಂತೆ ಕೂಡಲ ಸಂಗಮ ದೇವ. ಗಂಡ ವಿಭೂತಿಯನ್ನು ಧರಿಸ್ತಕ್ಕಂಥ, ಗುಡಿ ಗುಂಡಾರಗಳಿಗೆ ಭೇಟಿ ಕೊಡ್ತಕ್ಕಂಥ, ಸಜ್ಜನರ ಒಡನಾಟವನ್ನು ಇಟ್ಕೊಳ್ತಕ್ಕಂಥ ವ್ಯಕ್ತಿ. ಹೆಂಡತಿ ಮಾರಿ ಮಸಣಿಯ ಭಕ್ತಿ, ಅದೇ ಒಂದು ರೀತಿ ಮಾರಿ ಇದ್ದಂಗೆ, ಸೇವಿಸೋದು ಸುರೆ ಮಾಂಸ. ಇವರಿಬ್ಬರ ಮಧ್ಯೆ ಹೊಂದಾಣಿಕೆ ಹೇಗೆ ಸಾಧ್ಯ ಅಂತ ನನ್ನ ಪ್ರಕಾರ ಈ ಜಗತ್ತಿನಲ್ಲಿ ಚಪ್ಪಲಿಗಳು ಮಾತ್ರ ಕರೆಕ್ಟ್ ಆದಂತ ಜೋಡಿ ಸಿಗೋಕೆ ಸಾಧ್ಯ. ಯಾವ ದಾಂಪತ್ಯದಲ್ಲೂ ಯಾವ ಗಂಡ ಹೆಂಡತಿನೂ ಜೋಡಿ ಕರೆಕ್ಟ್ ಆಗಿದೆ ಅಂತ ಅನ್ಬೋದಷ್ಟೇ, ಅವು ಜೋಡಿ ಇರೋದಿಲ್ಲ. ಎತ್ತರದಲ್ಲಾದ್ರೂ ವ್ಯತ್ಯಾಸ ಇರುತ್ತೆ, ಬಣ್ಣಗಳಲ್ಲಾದ್ರೂ ವ್ಯತ್ಯಾಸ ಇರುತ್ತೆ, ಆಸ್ತಿ ಅಂತಸ್ತುಗಳಲ್ಲಾದ್ರೂ ವ್ಯತ್ಯಾಸ ಇರುತ್ತೆ. ಅದೇನೇ ಇದ್ರೂ ಕೂಡ ಅದೆಲ್ಲವನ್ನ ಬದಿಗಿಟ್ಟು ಒಂದು ಜೀವನ ಮಾಡಲಿಕ್ಕೆ ನಾವಿಬ್ಬರು ಸೇರಿದ್ದೀವಿ, ನಮ್ಮಿಬ್ಬರ ಜವಾಬ್ದಾರಿಗಳೇನು ಅನ್ನೋದನ್ನ ಅರ್ಥ ಮಾಡಿಕೊಂಡು ಮುಂದೆ ಸಾಗಿದ್ರೆ ಅಲ್ಲಿ ಒಂದು ಒಳ್ಳೆಯ ದಾಂಪತ್ಯ ನೀತಿಯನ್ನು ಸೃಷ್ಟಿ ಮಾಡೋಕೆ ಸಾಧ್ಯ. ಜಗಳ ಬರುತ್ತೆ, ಜಗಳ ಇಲ್ಲದ ಮನೆ ಇಲ್ಲ ಅಂತ ಹೇಳ್ಬೋದು. ಆದ್ರೆ ಆ ಜಗಳ ಎಷ್ಟರ ಮಟ್ಟಿಗೆ ಇರಬೇಕಂದ್ರೆ ಅದು ಪ್ರೀತಿಗೆ ಬೆಸುಗೆ ಆಗಬೇಕೇ ಹೊರತಾಗಿ ಪ್ರೀತಿಯನ್ನ ಸಾಯಿಸುವ ಮಟ್ಟಿಗೆ ಹೋಗಿ ನಿಲ್ಲಬಾರದು. ಬೇಂದ್ರೆ ಅವರು ಹೇಳುವ ಹಾಗೆ ರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ. ರಸ ಉತ್ಪತ್ತಿ ಆಗ್ಬೇಕು, ಹುಟ್ಟಬೇಕು, ವಿರಸ ಸಾಯಬೇಕು, ಸಮರಸದಲ್ಲಿ ನಮ್ಮ ಜೀವನ ಸಾಗಬೇಕು. ಅದಕ್ಕೆ ನಾನೇ ವೀಣೆ ನೀನೇ ತಂತಿ ಅವನೇ ವೈನಿಕ ಅಂತಕ್ಕಂಥ ಹಾಡು. ಆಸ್ತಿ ಅಂತಸ್ತುಗಳಿಲ್ಲದೆ ಹೋದ್ರು ನಾವಿಬ್ಬರು ಒಂದು ಅಂತಕ್ಕಂಥ ಮನೋಭಾವ ಬರಬೇಕು. ಮದುವೆನೇ ಬೇಡ ಅಂತಕ್ಕಂಥ ನಮ್ಮ ಸಹೋದರಿಯರಿಗೆ ಆಗಲೇ ಒಂದು ಉದಾಹರಣೆ ಕೊಟ್ಟಲ್ಲ.
ಅವರಿಗಾಗಿ ಮಹಾದೇವ್ ಬಣಕಾರ್ ಅವರು ಒಂದು ಗೀತೆಯನ್ನು ಬರೀತಾರೆ. ಏನೋ ಹಾಗೆ ಬಾಳ್ತೀವಿ ಅಂತ ಇವತ್ತು ನಾವು ನೋಡ್ತೀವಿ. ನಾನೊಬ್ಬಳೇ ಇದ್ದು ಜೀವನ ಮಾಡ್ತೀನಿ, ನನಗೆ ಯಾವ ಪತಿಯ ಸಂಘವೂ ಬೇಕಾಗಿಲ್ಲ. ಹಾಗೆ ಪುರುಷನಾದವರು ಏನೋ ಒಬ್ಬನೇ ಇದ್ದು ಜೀವನ ಮಾಡ್ತೀನಿ, ನನಗೆ ಯಾವ ಸತಿಯೂ ಬೇಕಾ, ನಾನು ಹೆಂಡತಿ ಬೇಕಾಗಿಲ್ಲ, ಅದು ಅಸಾಧ್ಯ. ಅದಕ್ಕೆ ಅವ್ರು ಹೇಳ್ತಾರೆ, ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಸಂಪತ್ತು ಉಕ್ಕಿ ಹರಿತಿದ್ದರೇನು ಎದೆಯೋ ಬತ್ತಿರತೈತಿ, ಎದೆಯೋ ಬತ್ತಿರತೈತಿ, ಒಂದಾದ ಮನುಷ್ಯನ್ಯಾಗ ಗಂಡನ್ನ ಸೇರಿದರ, ಒಂದಾದ ಮನುಷ್ಯನ್ಯಾಗ ಗಂಡನ್ನ ಸೇರಿದ್ರ ಸ್ವರ್ಗ ಸುರಿತೈತಿ, ಇಲ್ಲಿ ಸ್ವರ್ಗ ಸುರಿತೈತಿ. ಪ್ರೀತಿ ಪ್ರೇಮ ಅನ್ನೋದಕ್ಕ ಅರಮನೆ ಯಾಕ ಬೇಕ, ಗುಡಿಸಲಾದ್ರ ಸಾಕ. ಏನಿದ್ದರೇನು ಹೆಣ್ಣಾದ ಬಳಿಕ ಗಂಡಾಗಿರಬೇಕ, ಅರವತ್ತೇನ ನೂರಾದರೇನ ಕೂಡೇ ಇರಬೇಕ, ಕೂಡೇ ಇರಬೇಕ. ನೋಡಿ, ಏನಿದ್ರು ಏನು, ಹೆಣ್ಣಾದ ಬಳಿಕ ಗಂಡ ಇರಬೇಕು. ಹಾಗೆ ಏನಿದ್ದರೇನು, ಗಂಡನಾದ ಬಳಿಕ ಒಬ್ಬ ಹೆಂಡತಿ ಇರಬೇಕು. ಇವತ್ತು ದಾಂಪತ್ಯದಲ್ಲಿ ಅಥವಾ ಮನೆಯಲ್ಲಿ ನಮ್ಮ ನೋಡ್ಕೊಳ್ಳಿಕ್ಕೆ ತಂಗಿನೋ ತಮ್ಮನೋ ಅಥವಾ ಬೇರೆ ಮನೆಯಲ್ಲಿ ತಂದೆ ತಾಯಿಗಳು ಇರ್ತಾರೆ. ನಮ್ಮ ಭಾವನೆಗಳನ್ನ ಕೇಳ್ತಾರೆ, ನಮಗೆ ಬೇಕಾದ ವಸ್ತುಗಳನ್ನ ಮಾಡಿಕೊಡ್ತಾರೆ. ಆದರೆ ನಾವು ಮುಪ್ಪಿನ ಕಾಲಕ್ಕೆ ಬಂದಾಗ ಆಗ ದಾಂಪತ್ಯ ಅವಶ್ಯ ಅನಿಸುತ್ತೆ. ನಮ್ಮ ವ್ಯವಸ್ಥೆ ಮಾಡೋರೂ ಇರೋದಿಲ್ಲ, ನಮ್ಮ ಮಾತು ಕೇಳೋಕ್ಕೂ ಯಾರೂ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಏಕಾಂಗಿ ಜೀವನವನ್ನು ಅನುಭವಿಸ್ಬೇಕಾಗತ್ತೆ. ಏನಾದರೂ ಹೇಳ್ಕೊಳ್ಬೇಕು ಅಂದ್ರೆ ಕೂಡ ಕೇಳೋಕ್ಕೂ ಒಂದು ಜೀವ ಮನೆಯಲ್ಲಿ ಇಲ್ಲದೆ ಹೋದ್ರೆ ಆಗ ಅದರ ಬೆಲೆ ಗೊತ್ತಾಗತ್ತೆ. ಮಿಂಚಿ ಹೋದ ಮಾತಿಗೆ ಚಿಂತಿಸಿ ಫಲ ಇಲ್ಲ ಅನ್ನೋ ಹಾಗೆ ಆಗ ನಾನು ದಾಂಪತ್ಯ ಮಾಡ್ಕೋತೀನಿ ಅಂದ್ರೂ ಕೂಡ ಅದು ಬೆಷದ ಕೊಂಡೆ ಆಗೋದಿಲ್ಲ, ಬಿರುಕಿನ ಕೊಂಡೆ ಆಗಿರುತ್ತೆ. ಅದಕ್ಕಾಗಿ ಈ ದಾಂಪತ್ಯ ಅಂತಕ್ಕಂಥದ್ದು ಹಿಂದಿನ ಸನಾತನ ಸಂಸ್ಕೃತಿಯಿಂದ ಬಂದಿರತಕ್ಕಂಥ ಒಂದು ವ್ಯವಸ್ಥೆ. ಒಂದು ಸಮಾಜ ಸುಭದ್ರವಾಗಿ ಸಾಗಬೇಕಾದ್ರೆ ಒಂದು ದಾಂಪತ್ಯ ಗಟ್ಟಿಯಾಗಿರ್ಬೇಕು. ಸತಿಪತಿಗಳಿಂದ ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅನ್ನುವ ಹಾಗೆ ಅವೆರಡೂ ಮನಸ್ಸುಗಳು, ಸತಿಪತಿಗಳ ಮನ ಒಂದಾದರೆ ದೇವರ ಮುಂದೆ ನಂದಾದೀಪ ಉರದಂತೆ ಅಂತ ಶಿವಶರಣರು ಹೇಳುವ ಹಾಗೆ ಒಂದಾದ ಮನಸ್ಸಿನಿಂದ ಚೆಂದಾಗಿ ಜೀವನ ಮಾಡಿದ್ರೆ ಅದು ಮಕ್ಕಳಿಗೆ ಮಾಡಲಾಗತ್ತೆ. ಆ ಮಕ್ಕಳು ತಮ್ಮ ಮಕ್ಕಳಿಗೆ ಅದರ ಮಾದರಿಯಾಗಿ ಹೇಳ್ತಾರೆ, ನಮ್ಮ ತಂದೆ ತಾಯಿ ಹೀಗೆ ಬದುಕಿದ್ರು ಅಂತ. ಹೀಗೆ ಮನೆಯ ಮೇಟಿ ಕಟ್ಟಿಗೆ ರೀತಿಯಲ್ಲಿ ಇರಬೇಕಾದಂಥ ದಂಪತಿಗಳೇ ಸರದಾಡ್ಬಿಟ್ರೆ, ವೈಮನಸ್ಸಿನಿಂದ ಮನಸ್ಸುಗಳು ಒಡ್ಕೊಂಡ್ಬಿಟ್ರೆ, ಆಧುನಿಕ ಕಾಲದಲ್ಲಿ ಎಲ್ಲವೂ ಸಾಧ್ಯ ಇದೆ, ನನಗೆ ನಿನ್ನ ಅವಶ್ಯಕತೆ ಇಲ್ಲ, ನಿನಗೆ ನನ್ನ ಅವಶ್ಯಕತೆ ಇಲ್ಲ ಅಂತ ತಿಳ್ಕೊಂಡು ದಾಂಪತ್ಯದಿಂದ ಹೊರಗೆ ಬಂದ್ಬಿಟ್ರೆ ಅದಕ್ಕಿರ್ತಕ್ಕಂಥ ಬೆಲೆ ಏನು ಅಂತ ಒಂದು ಸಾರಿ ನೀವೇ ಅದನ್ನ ನಿಮ್ಮ ಆತ್ಮ ಬಿಟ್ಟು ನೋಡ್ಕೋಬೇಕು.
ಪಾಪ ಎಷ್ಟೋ ಜನ ಪತಿ ಜೊತೆ ಬಾಳ್ಬೇಕು ಅಂದ್ಕೊಂಡವರು ಪತಿನ ಕಳ್ಕೊಂಡು ಕೊರಗ್ತಿದ್ದಾರೆ. ಇನ್ನೊಂದು ಮದುವೆ ಮಾಡ್ಕೋಬೇಕು ಅಂತಕ್ಕಂಥ ಆಸೆ ಇದ್ರೂ ಕೂಡ ಈಗಾಗಲೇ 3-4 ಜನ ಮಕ್ಕಳಾಗ್ಬಿಟ್ಟಿರ್ತಾರೆ. ಯಾಕೆ ಮದುವೆ ಮಾಡ್ಕೊಳ್ಳೋದು ಅಂತ ಒದ್ದಾಡ್ತಾರೆ. ಹಾಗೆ ಹೆಂಡತಿನ ಕಳ್ಕೊಂಡಂತ ಎಷ್ಟೋ ಗಂಡಂದಿರು ಅರ್ಧ ವಯಸ್ಸು ದಾಟಿ ಹೋಗಿರತ್ತೆ, ಈ ವಯಸ್ಸಿನಲ್ಲಿ ಇನ್ನೇನು ಮದುವೆ ಮಾಡ್ಕೊಳ್ಳೋದು ಅಂತ ಕೊರಗ್ತಾರೆ. ಆದರೆ ಎಲ್ಲ ಅವಕಾಶಗಳು ಇದ್ದಾಗ್ಯೂ ಸಾಧ್ಯತೆಗಳು ಇದ್ದಾಗ್ಯೂ ಕೂಡ ನಮ್ಮ ಕೈಯಾರೆ ನಾವೇ ನಮ್ಮ ಜೀವನವನ್ನ ಹಾಳು ಮಾಡ್ಕೋತೀವಂದ್ರೆ ನಮ್ಮಷ್ಟು ಮೂರ್ಖರು ಯಾರೂ ಇಲ್ಲ. ಹಾಗಾಗಿ ದಯವಿಟ್ಟು ಇಂಥ ಒಂದು ಹೀನ ಪರಿಸ್ಥಿತಿಯಲ್ಲಿ, ಇವತ್ತು ಯಾಕೆ ಹೀನ ಪದವನ್ನು ಬಳಸ್ತಾ ಇದ್ದೀನಿ ಅಂದ್ರೆ, ನಾವು ಸಮಾಜದಲ್ಲಿ ನೋಡ್ತಾ ಇದೀವಲ್ಲ, ಬೇಕಾದ್ರೆ ಬಾಳೋದು, ಬೇಡಾದ್ರೆ ಬಿಡೋದು, ಲಿವಿಂಗ್ ಟುಗೆದರ್ ಅನ್ನೋ ಹೆಸರಿನಲ್ಲಿಯೂ ಕೂಡ ಈ ಸಂಸಾರಗಳು ನಡೆಯುವಂಥದ್ದನ್ನು ನೋಡ್ತೀವಿ. ಅದೆಲ್ಲ ಅಲ್ಲ ಅಲ್ಲ ರೀ, ಈ ಮದುವೆಗೆ ಮುಂಚೆ ಪ್ರೀ ವೆಡ್ಡಿಂಗ್ ಶೂಟಿಂಗ್ ಅಂತ ಮಾಡಿರ್ತಾರೆ, ನೋಡ್ಬೇಕು. ಕೈ ಕೈ ಹಿಡ್ಕೊಂಡು ಅಡ್ಡಾಡೋದೇನು, ಒಬ್ಬರಿಗೊಬ್ಬರು ಮುತ್ತು ಕೊಟ್ಟು ಮುದ್ದಾಡೋದೇನು, ಇದೆಲ್ಲವೂ ಕೆಲವೇ ದಿನಗಳಲ್ಲಿ ಮಾಯವಾಗಿ ಡೈವರ್ಸ್ಕೊಂಡು ನಿಂತ್ಕೋತಾ ಇದಾವಲ್ಲ, ಮತ್ತೆ ಎಲ್ಲಿ ಹೋಯ್ತು ಆ ಪ್ರೀತಿ? ಒಂದು ಕ್ಷಣ ವಿಚಾರ ಮಾಡಬೇಕು. ಮದುವೆಯಾಗಿ 6 ತಿಂಗಳ ತನಕ ನೀ ಎಲ್ಲೋ ನಾ ಅಲ್ಲೇ, 6 ತಿಂಗಳಾದ್ಮೇಲೆ ನೀ ಅಲ್ಲೇ ನಾ ಇಲ್ಲೇ ಅನ್ನುವಂಥ ಲೆಕ್ಕಕ್ಕೆ ಇವತ್ತು ಬಂದು ನಿಂತ್ಕೊಂಡಿದ್ದಾರೆ. ಏನಾದರೂ ಸಾಧಿಸ್ತೀನಿ, ಆ ಸಾಧನೆ ಮೇಲೆ ನಾನು ಬದುಕನ್ನು ಕಟ್ಕೋತೀನಿ ಅಂತ. ಸಾಧಿಸಬಹುದು, ದುಡ್ಡನ್ನು ಸಂಪಾದಿಸಬಹುದು, ಆದರೆ ಅದೆಲ್ಲದಕ್ಕೂ ಮೀರಿದಂಥ ಒಂದು ಭಾವನಾತ್ಮಕ ಸಂಬಂಧವನ್ನು ಹಂಚಿಕೊಳ್ಳೋಕೆ ಒಬ್ಬ ಸಂಗಾತಿ ಬೇಕಾಗ್ತಾನೆ, ಬಹಳ ಅವಶ್ಯವಾಗ್ತಾನೆ. ಹಾಗಾಗಿ ಅಂಥದ್ರಿಂದ ನಾವು ದೂರ ಹೋಗಬಾರ್ದು. ನಮ್ಮ ಸಂಬಂಧಿಕರಲ್ಲಿ ಒಬ್ಬರು ಇದ್ದಂಥ 1 ಎಕರೆ ಆಸ್ತಿಯನ್ನ ಮಾರಿ ಮಗನಿಗೆ ಶಾಲೆಯನ್ನು ಕಲಿಸಿದ್ರು. ಹೇಳ್ತಾರಲ್ಲ, ಮಕ್ಕಳಿಗೆ ಆಸ್ತಿಯನ್ನ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಅಂತ. ಪಾಪರ ಆಸ್ತಿಯನ್ನ ಮಾರಿ ಮಗನಿಗೆ ಶಾಲೆ ಕಲಿಸಿದ್ರು. ಆ ಮಗ ಓದಿ ನೌಕರಿ ಕೂಡ ಹಿಡ್ದ. ನೌಕರಿ ಅಂದ್ರೆ ಅಂತ ದೊಡ್ಡ ನೌಕರಿ ಹಿಡಿಲಿಲ್ಲ, FDA ನೌಕರಿ, FDC ನೌಕರಿಯನ್ನ ಹಿಡ್ಕೊಂಡ. ತಿಂಗಳಿಗೆ ಒಂದು 35-40 ಸಾವಿರ ರೂಪಾಯಿ ಸಂಬಳ ಬರ್ತಕ್ಕಂಥದ್ದು. ಬೇಡ ಬೇಡ ಅಂದ್ರು ಹುಡುಗಿ ಒಬ್ಬಳನ್ನ ಪ್ರೀತಿಸಿ ಮದುವೆಯಾದ. ತಂದೆ ತಾಯಿಗಳು ತಮ್ಮ ಸಂಬಂಧಿಕರಲ್ಲಿ ನೋಡಿದ ಹುಡುಗಿಯನ್ನ ಬಿಟ್ಟು ತನಗೆ ಬೇಕಾದಂಥ ಹುಡುಗಿನ ಪ್ರೀತಿಸಿ ಮದುವೆಯಾದ. ಆಯ್ತು ಬಿಡು, ಅವನೊಬ್ಬ ಸುಖವಾಗಿದ್ರೆ ಸಾಕು ಅಂತ ತಂದೆ ತಾಯಿಗಳು ಅನ್ಕೋವಷ್ಟರಲ್ಲಿ ಅದು ಏನು ಬತ್ತೋ ಗೊತ್ತಿಲ್ಲ, ಇವನ್ ಜೊತೆ ನನಗೆ ಬಾಳೋಕ್ಕಾಗೋದಿಲ್ಲ ಅಂತ ಹುಡುಗಿ ಡೈವರ್ಸ್ಗೆ ಅಪ್ಲೈ ಮಾಡಿದ್ಲು ಕೇವಲ 1 ವರ್ಷದಲ್ಲಿ. ಆಕೆ ಕೇಳ್ತಾಳೆ, 50 ಲಕ್ಷ ರೂಪಾಯಿಗಳನ್ನ ಕೊಡಬೇಕು, ಜೊತೆಗೆ ಜೀವನಾಂಶವನ್ನು ನೀಡಬೇಕು ಅಂತ. ಕೊಡೋಕೆ ಅಷ್ಟು ದುಡ್ಡಿಲ್ಲ.
ಕೊಟ್ರೆ ಇವ್ರು ಬದುಕೋದು ಕಷ್ಟ. ಅಪ್ಪ, ಅಮ್ಮ ಮತ್ತು ಮಗ ಒದ್ದಾಡಿದ್ರು ಪಾಪ. ಎಷ್ಟು ಒದ್ದಾಡಿದ್ರು ಅಂದ್ರೆ ಹೇಗಾದ್ರೂ ಮಾಡಿದ್ರಿಂದ ಮುಕ್ತಿ ಪಡ್ಕೋಬೇಕು ಅಂತ ಒದ್ದಾಡಿದ್ರು. ಡೈವರ್ಸ್ ಹಂಗೇ ಹೋಗ್ತಾ ಇತ್ತು. ಕೊಡ್ಲಿಕ್ಕಷ್ಟು ದುಡ್ಡು ಅವರ ಹತ್ರ ಇಲ್ವೇ ಇಲ್ಲ. ಕಣ್ಮುಂದೆಯೇ ಮಗನ ಭವಿಷ್ಯ ಮತ್ತು ಭವಿಷ್ಯ ಕರಗಿ ಹೋಗುವುದನ್ನು ನೋಡಿ ಆ ಪಾಲಕರು ಕೊರಗಿದ್ರು ಕೊರಗಿದ್ರು, ಕಂಗಾಲಾಗಿ ಹೋದ್ರು. ಇಂಥ ಎಷ್ಟೋ ಘಟನೆಗಳು ಇವತ್ತು ಸಾಗ್ತಾ ಇದೆ. ಮದುವೆ ಅನ್ನುವಂಥ ಹೆಸರಿನಲ್ಲಿ ಬ್ಲ್ಯಾಕ್ ಮೇಲ್ ತಂತ್ರಗಳು ನಡೆದಿವೆ. ಮದುವೆ ಮಾಡಿಕೊಂಡು ಒಂದಿಷ್ಟು ಜನ ಜೀವನ ಮಾಡಿ ಸರಿ ಹೊಂದಲಿಲ್ಲ ಅನ್ನೋ ಕಾರಣಕ್ಕೆ ಹೊರಗೆ ಬಂದು ಆಸ್ತಿ ಅಂತಸ್ತುಗಳ ಬೇಡಿಕೆ ಇಟ್ಟು ಅತ್ತ ಅವನ ಸಂಸಾರವೂ ಹಾಳು, ಇತ್ತ ಇವರ ಸಂಸಾರವೂ ಹಾಳು. ಇದು ಕೇವಲ ಹುಡುಗಿ ಕಡೆಯಿಂದ ತಪ್ಪಾಗ್ತಿದೆ ಅಂತ ಹೇಳೋದಿಲ್ಲ. ಎಷ್ಟೋ ಜನ ಗಂಡು ಮಕ್ಕಳು ಕೂಡ ಆ ರೀತಿ ಇದ್ದಾರೆ. ಮದುವೆ ಮಾಡಿಕೊಂಡು ನಮಗೆ ಶಟ್ ಆಗ್ಲಿಲ್ಲ, ನಮ್ಮ ಮನೆಗೆ ಸರಿಯಾದಂಥ ಸೊಸಿ ಅಲ್ಲ ಅಂತ ತಿಳ್ಕೊಂಡು ಹಣದ ಆಸೆಗೆ ಹೆಂಡತಿಯನ್ನ ತವರು ಮನೆಗೆ ಕಳಿಸಿಬಿಟ್ಟು ಕಾಮದಾಶೆಗೆ ಮತ್ತೊಬ್ಬಳ ಜೊತೆ ಸಂಸಾರವನ್ನು ನಡೆಸ್ತಕ್ಕಂಥ ಎಷ್ಟೋ ಗಂಡು ಮಕ್ಕಳನ್ನ ನೋಡ್ತೀವಿ. ಕಟ್ಟಿಕೊಂಡವಳು ಕೊನೆ ತನಕ, ಇಟ್ಟುಕೊಂಡವಳು ಇರೋ ತನಕ ಅಂತಕ್ಕಂಥ ಗಾದೆ ಹಳೇದಾಗಿರ್ಬೋದು, ಆದರೆ ಅದು ಇನ್ನೂ ತನ್ನ ತಾಜಾತನವನ್ನು ಬೀರ್ತಾ ಇದೆ. ಹಾಗಾಗಿ ದಯವಿಟ್ಟು ಸತಿಗೆ ಪತಿ, ಪತಿಗೆ ಸತಿ ಜೊತೆಯಾಗಿ ಜೀವನ ಮಾಡಬೇಕಾದದ್ದು ನಮ್ಮ ದಾಂಪತ್ಯ ನೀತಿ. ಸಂಚಿ ಹೊನ್ನಮ್ಮ ಒಬ್ಬ ಕವಿಯತ್ರಿ, ಹದಿಬದಿಯ ಧರ್ಮ ಅಂತಕ್ಕಂಥ ಒಂದು ಕೃತಿಯನ್ನ ಯಾವ ರೀತಿ ದಾಂಪತ್ಯವನ್ನ ಮಾಡಬೇಕು, ಸತಿಯಾದವಳ ಜವಾಬ್ದಾರಿಗಳೇನು, ಪತಿಯಾದವನ ಜವಾಬ್ದಾರಿಗಳೇನು ಅನ್ನೋದನ್ನೇ ಒಂದು ಪುಸ್ತಕದಲ್ಲಿ ದಾಖಲೆ ಮಾಡ್ತಾಳೆ. ಅಂಥ ಕೃತಿ ಹುಟ್ಟಿದಂಥ ನಾಡು ನಮ್ಮದು. ತ್ಯಾಗದ, ಭೋಗದ, ಅಕ್ಕರದ, ಗೇಯದ, ಗೊಟ್ಟಿಯ ಇಂಪುಗಳಿಗೆ ಆಗರವಾದಂಥ ಭೂಮಿ ನಮ್ಮದು. ಅಂದ್ರೆ ಇಲ್ಲಿ ಚೆನ್ನಾಗಿ ಭೋಗ ಮಾಡಿದಂಥ, ತ್ಯಾಗ ಮಾಡಿದಂಥ ಸಂಸಾರಗಳು ಅಕ್ಕರತೆಯಿಂದ ಮಾಡಿರ್ತಕ್ಕಂಥ ಭೂಮಿ. ಇಷ್ಟೆಲ್ಲ ಸಾಂಸ್ಕೃತಿಕ ಪರಂಪರೆ ನಮ್ಮ ನಾಡಿಗಿದ್ರೂ ಕೂಡ ಎಲ್ಲೋ ಒಂದಿಷ್ಟು ಕಾಣದ ಕೈಗಳ ಆಶೆಯನ್ನು ನಂಬಿ ಎಲ್ಲೋ ಒಂದಿಷ್ಟು ಸುಖವನ್ನ ಅರಸುತ್ತಾ ಬೇರೆ ಬೇರೆಯಾಗಿ ಜೀವನ ಮಾಡೋದು ಸರಿಯಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಬೇಂದ್ರೆಯವರು ಹೇಳ್ತಾರೆ, ನಾನು ಬಡವಿಯಾತ ಬಡವ ಒಲುಮೆ ನಮ್ಮ ಬದುಕು, ಬಳಸಿಕೊಂಡೇವಾದನೆ ನಾವು ಅದಕ್ಕೂ ಇದಕ್ಕೂ ಯದಕ್ಕೂ, ಆತ ಕೊಟ್ಟ ವಸ್ತು ಒಡವೆ ನನಗೆ ಅವಗೆ ಗೊತ್ತು, ತೋಳುಗಳಿಗೆ ತೋಳು ಬಂದಿ ಕೆನ್ನೆ ತುಂಬ ಮುತ್ತು.
ಒಲುಮೆ ಅಂತಕ್ಕಂಥ ಒಂದು ವಸ್ತು ಜಗತ್ತಿನಲ್ಲಿ ಎಲ್ಲಿಯೂ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಇವು ಆಸ್ತಿ, ಅಂತಸ್ತು, ಅಧಿಕಾರ, ನೌಕರಿ ಇವೆಲ್ಲ ಅನಂತರದಲ್ಲಿ ಸಿಗ್ತಕ್ಕಂಥ ಸಂಗತಿಗಳು. ಹಾಗಾಗಿ ದಾಂಪತ್ಯದಲ್ಲಿ ಪ್ರೀತಿಯನ್ನ ಇರಿಸಿಕೊಳ್ಳಿ, ಹೊಂದಾಣಿಕೆಯನ್ನ ಕಲ್ಪಿಸಿಕೊಳ್ಳಿ, ಜೊತೆಗೆ ಅನುಕರಣೆ ಅನುಸರಣೆಯ ಮೂಲಕ ಒಬ್ಬರ ಮನಸ್ಸನ್ನ ಒಬ್ಬರು ಅರ್ಥ ಮಾಡಿಕೊಂಡು ಜೀವನವನ್ನ ಮಾಡಿ. ಹುಟ್ಟಿದ್ದು ಇದೊಂದೇ ಜನ್ಮ, ಇನ್ನೊಂದು ಜನ್ಮದಲ್ಲಿ ಬರುತ್ತೇವೆ ಅಂತಕ್ಕಂಥ ನಂಬಿಕೆ ಇಲ್ಲ. ಬಂದ್ರು ಇವರೇ ನಮಗೆ ಸತಿಪತಿಯಾಗಿ ಸಿಗ್ತಾರೆ ಅಂತಕ್ಕಂಥ ಗ್ಯಾರಂಟಿ ಇಲ್ಲ. ಹೀಗಿರಬೇಕಾದ್ರೆ ಯಾವುದೋ ಜನ್ಮದ ಪುಣ್ಯದ ಫಲವೋ ಗೊತ್ತಿಲ್ಲ, ಸತಿಪತಿಗಳಿಂದ ಒಂದಾಗಿದ್ದೇವೆ. ಒಂದಾದಂಥ ಈ ಜೀವನವನ್ನ ಸಾರ್ಥಕಪಡಿಸಿಕೊಳ್ಳಿ. ಅಮೂಲ್ಯವಾದಂಥ ಮಾನವ ಜನ್ಮವನ್ನ, ಅಮೂಲ್ಯವಾಗಿರ್ತಕ್ಕಂಥ ದಾಂಪತ್ಯ ಜನ್ಮವನ್ನ ಹಾಳು ಮಾಡ್ಕೋಬೇಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.